ಸೊ ಹಂಡ್ರೆಡ್ ವ್ಯಾಟ್ ಲೈಟು ಬರ್ತಾ ಇದೆ, ಲ್ಯಾಪ್ಟಾಪು ವರ್ಕ್ ಆಗ್ತಾ ಇದೆ ವೀಕ್ಷಕರೇ.
ಹಾಂ, ಲ್ಯಾಪ್ಟಾಪು ವರ್ಕ್ ಆಗುತ್ತೆ, ಚಾರ್ಜಿಂಗ್ ಆಗ್ತಾಯಿದೆ, ನಾವು ಕೊಡ್ತೀವಿ.
ಓಕೆ, ಎರಡು ಪ್ಲಗ್ಗು ಎರಡು ಪ್ಲಗ್ಗು ಸೈಮಲ್ಟೇನಿಯಸ್ಲಿ ಯೂಸ್ ಮಾಡ್ಬೋದಾ ನಾವು?
ಹಾಂ, ಸೈಮಲ್ಟೇನಿಯಸ್ ಆಗಿ ಯೂಸ್ ಮಾಡ್ಬೋದು.
ಓಕೆ, ಇದೆರಡು ಬೇಡ ಅಂತಂದರೆ ಇವೆಲ್ಲ ಯೂಸ್ ಮಾಡ್ಕೋಬೋದು ನಾವು ಬೇಕಾದರೆ.
ಹಾಂ, ಇದು ಬೇಕು ಅಂದರೆ ಯೂಸ್ ಮಾಡ್ಕೋಬೋದು. ಇಲ್ಲ ನಮ್ಗೆ ಬರೀ ಇದೇ ಬೇಕು ಅಂದರೆ ನಾವು ಎ ಸಿ ಬೇಡ ಅಂದಾಗ ಬರೀ ಡಿ ಸಿ ಯೂಸ್ ಮಾಡ್ಕೋಬೋದು. ಇಲ್ಲ ನಮಗೆ ಡಿ ಸಿನೇ ಬೇಡ, ನಾನೇ ಒಂದು ಚಿಕ್ಕದು ಒಂದು ಒಂದು ಬಲ್ಪ್ ಹಾಕ್ಕೊತೀನಿ, ಎಲ್ ಇ ಡಿ ಬಲ್ಬ್ ಒಂಬತ್ತು ವ್ಯಾಟಿಂದು ಬಲ್ಪ್ ಹಾಕ್ಕೊತೀನಿ ಅಂದರೆ ಅದು ಯೂಸ್ ಮಾಡ್ಕೋಬೋದು.
ಹಾಂ ಹಾಂ,
ಬೇಕಾದರೆ ಒಂದು ಸಣ್ಣ ಟಿ ವಿ ಯಾವುದೋ ಒಂದು ಮೂವತ್ತೆರಡು ಇಂಚ್ ಟಿ ವಿನೂ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದಾ?
ಸರ್, ಲಾಸ್ಟ್ ಟೈಮು ನಿಮಗೆ ಒಂದು ಹೋಮ್ ಲೈಟಿಂಗ್ ಸಿಸ್ಟಮ್ ಅಂತ ಒಂದು ತೋರಿಸಿದ್ವಿ ನೋಡಿ. ಇದು ಒಂದು D C home lighting system.
ಹ್ಞೂ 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 ಇದಲ್ವಾ?
ಅದು ಬೀದಿ ವ್ಯಾಪಾರಿಗಳು, ಚಿಕ್ಕ ಚಿಕ್ಕ ಮನೆಗಳಿಗೆ ಎಲೆಕ್ಟ್ರಿಸಿಟಿ ಇಲ್ಲ ಅಂದಾಗ ನಿಮಗೆ ಇದನ್ನು ಆನ್ ಮಾಡಿಕೊಂಡು ನಾಲ್ಕು ಒಂದು ಬಲ್ಪು, ಸೊ
ಓಕೆ, ಟೋಟಲ್ ನಾಲ್ಕು ಬಲ್ಪನ್ನು ನಾವು ಇದನ್ನು ರನ್ ಮಾಡ್ಕೋಬೋದು.
ನಾಲ್ಕು ಬಲ್ಪು, ಹಾಂ ಹೌದು, ಈ ಥರ ನಿಮಗೆ ರನ್ ಮಾಡ್ಕೋಬೋದು.
ಓಕೆ,
ಸೊ ಇವೆಲ್ಲ ಡಿ ಸಿ ಬಲ್ಪು ನಾವೇ ಕೊಡ್ತಾಯಿದ್ವಿ.
ಹಾಂ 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 ಹಾಂ
ಓಕೆ, ಸೊ ಇದು ಒಂದು ಪ್ರಾಡಕ್ಟು. ಸೊ ಇದರಲ್ಲಿ ನಿಮಗೆ ಇನ್ನೊಂದು
ಓಕೆ, ಇದು ಸೋಲಾರ್ ಕನೆಕ್ಟ್ ಮಾಡ್ಕೋಬೋದಲ್ವಾ ಇದಕ್ಕೆ?
ಸೋಲಾರ್ solar panel ಈ ಥರ ನಿಮಗೊಂದು ಟ್ವೆಂಟಿ ವ್ಯಾಟ್ solar panel ಬರುತ್ತೆ. ಸೊ ಇದರಲ್ಲೇ ಒಂದು ಎರಡು ಮಾಡಲಿತ್ತು.
ಹ್ಞೂ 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 ಹ್ಞೂ
ಇನ್ನೊಂದು ಮೂರನೇ ಮಾಡಲು ಒಂದು ಸ್ವಲ್ಪ ದೊಡ್ಡದು ಒಂದಿತ್ತು, ಬ್ಲೂ ಕಲರಲ್ಲಿ ದೊಡ್ಡದು ಒಂದು ಟು ಇದು ಫಾರ್ಟಿ ವ್ಯಾಟ್ ಪ್ಯಾನಲು, ಅಂದರೆ ಟ್ಯೂಬ್ಲೈಟ್, ಈ ಥರ ಟ್ಯೂಬ್ಲೈಟು ಎಲ್ಲ ಯೂಸ್ ಮಾಡಿಕೊಂಡು ಒಂದಿತ್ತು, ಒಂದು ಫ್ಯಾನ್ ಕನೆಕ್ಟ್ ಮಾಡ್ಕೋಬೋದು, ಅದು ಒಂದು ಮಾಡಲಿತ್ತು.
ಸರಿ, ಹಾಂ ಹಾಂ ಹಾಂ.
ಇವಾಗ ಇದು ಬಂದು ವೆರಿ ಯೂನಿಕ್ ಪ್ರಾಡಕ್ಟು, ಇದು ತುಂಬ ಕಡೆ ಇಲ್ಲ. ಇದರಲ್ಲಿ ಹೌದು ಅಪ್ಗ್ರೇಡು.
ಸೊ ಅದರಿಂದ ಅಪ್ಗ್ರೇಡ್ ಅಂತ ಹೇಳ್ಬೋದಾ ಇದನ್ನು?
ಸೊ ಇದರಲ್ಲಿ ಎರಡು ಸೆಕ್ಷನ್ ಇದೆ.
ಹಾಂ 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 ಓಕೆ.
ಒಂದು ಇದು ಟ್ವೆಲ್ ವೋಲ್ಟ್ ಸೆಕ್ಷನ್ನು, ಅಂದರೆ ಔಟ್ಪುಟ್ ಟ್ವೆಲ್ ವೋಲ್ಟ್ ಬರುತ್ತೆ ನಿಮಗಿಲ್ಲಿ. ಇದನ್ನು ಆನ್ ಮಾಡಿದ್ರೆ ಒಂದು ನಿಮ್ಗೊಂದು ಟ್ಯೂಬ್ಲೈಟು, ಸೊ ಈ ಥರ ಒಂದು ಎರಡು ಟ್ಯೂಬ್ಲೈಟು ಅಥವಾ ಒಂದು ಡಿ ಸಿ ಫ್ಯಾನ್ ಕನೆಕ್ಟ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಫ್ಯಾನು ಹಾಕ್ಬೋದಾ ಇದಕ್ಕೆ?
ಹೌದು, ಫ್ಯಾನು ಇತ್ತು, ಅದು ಫ್ಯಾನ್ಗೆ ನೋಡಿ ಫ್ಯಾನು ಓಡ್ತಾ ಇದೆ.
ಹಾಂ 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 ಹಾಂ. ಓ, ಇದು ಒಂದರಿಂದ ನಾವು ಎರಡು ಟ್ಯೂಬ್ಲೈಟು ಫ್ಯಾನ್ ಓಡಿಸ್ಬೋದು ಆ್ಯಂಡ್ ಇದಕ್ಕೆ ನಾವು ಸೋಲಾರ್ ಕನೆಕ್ಟ್ ಮಾಡ್ಕೋಬೋದು.
ಓಕೆ, ಹಾಂ ಹೌದು ಹೌದು, ಹಾಂ ಸೋಲಾರ್ದು ಒಂದು ಫಾರ್ಟಿ ವ್ಯಾಟ್ ಪ್ಯಾನಲ್ ಇರುತ್ತೆ. ನಾನು ಇದು ನೋಡಿ ಆಫ್ ಮಾಡ್ತೀನಿ.
ಹಾಂ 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 ಹಾಂ
ಓಕೆ, this ಇದೊಂದು ಪ್ರಾಡಕ್ಟ್ ಇತ್ತು. ಬಟ್ ತುಂಬ ಜನ ಏನು ಕೇಳ್ತಾಯಿದ್ರು, ನಮಗೆ ಲ್ಯಾಪ್ಟಾಪ್ ಚಾರ್ಜ್ ಆಗಬೇಕು ಅಂತಿದ್ರು.
ಹಾಂ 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 ಹಾಂ
ಸೊ ಲ್ಯಾಪ್ಟಾಪ್ ಚಾರ್ಜ್ ಮಾಡಬೇಕು ಅಂದರೆ ನಾವು ಈ ಥರ ಡಿ ಸಿ ಟ್ವೆಲ್ ವೋಲ್ಟ್ ಕೊಡೋದು ಅಥವಾ ನೈನ್ಟೀನ್ ವೋಲ್ಟ್ಸ್ ಕೊಡೋದು, ಆ ಥರ ಮಾಡಿದ್ರೆ ಏನಾಗುತ್ತೆ ನಿಮಗೆ ಲ್ಯಾಪ್ಟಾಪ್ ನೋಡಿ, ಇಲ್ಲಿ ಲ್ಯಾಪ್ಟಾಪು ಎಲ್ಲ ಕಂಪ್ನಿದು ಲ್ಯಾಪ್ಟಾಪ್ದು ಒಂದೊಂದು ಒಂದೊಂದು ಕನೆಕ್ಟ್ ಬರುತ್ತೆ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ, ಯೂನಿಫಾರ್ಮಿಟಿ ಇಲ್ಲ.
ಹ್ಞೂ ಹ್ಞೂ ಒಂಥರ ಪಿನ್ ಬರುತ್ತೆ. ಹೌದು ಹೌದು, ಕರೆಕ್ಟು.
ಸೊ ನಾವು ಅದಕ್ಕೆ ಏನು ಮಾಡಿದ್ವಿ, ಇದರಲ್ಲೇ ನೋಡಿ ಇಲ್ಲಿ two thirty volts A C hundred watt generate ಮಾಡುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಅಂದರೆ ಟೂ ತರ್ಟಿ ವೋಲ್ಟ್ಸ್ ನೀವು ಯು ಪಿ ಎಸ್ ಔಟ್ಪುಟ್ ಅಥವಾ ಮನೇಲಿ ನಿಮ್ಗೇನು ಸಪ್ಲೈ ಬರುತ್ತೋ ಕೆ ಇ ಬಿನಲ್ಲಿ ಅದೇ ಟೂ ತರ್ಟಿ ವೋಲ್ಟ್ಸ್ ಜನ್ರೇಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
Pure sine wave hundred watt load ಕೊಡುತ್ತೆ, ಹಂಡ್ರೆಡ್ ವ್ಯಾಟ್ ಕೊಡುತ್ತೆ.
ಹ್ಞೂ ಹ್ಞೂ ಹಂಡ್ರೆಡ್ ವ್ಯಾಟ್ ತೊಗೊಳುತ್ತೆ ಇದು ಬೇಕಾದರೆ ಇವಾಗ.
ನೋಡಿ ಫಾರ್ ಎಕ್ಸಾಂಪಲ್ ಇಲ್ಲಿ ಆನ್ ಮಾಡ್ತೀನಿ ನೋಡಿ, ಅದೊಂದು ಬಲ್ಪು ಇದು ಮಾಡ್ಬೋದು, ಹಂಡ್ರೆಡ್ ವ್ಯಾಟ್ ಬಲ್ಪ್ ಇದು, ಹಾಂ Hundred watt bulb.
ಹಾಂ ಹಾಂ, ಈ ಬಲ್ಪ್ ಆನ್ ಮಾಡ್ಬೋದಾ? ಇದು hundred watt bulb. Okay, ಹಾಂ ಹಾಂ
ಇಲ್ಲ ಓಕೆ ನನಗೆ ಬಲ್ಪ್ ಬೇಡ, ನಾನು ನೋಡಿ ಇಲ್ಲಿ ಇವಾಗ ಇಲ್ಲಿ ಫೈವ್ ಪರ್ಸೆಂಟ್ ಚಾರ್ಜಿಂಗ್ ಇದೆ.
ಹಾಂ
ಇವಾಗ ನೋಡಿ ಇದು ಚಾರ್ಜಿಂಗ್ ಇಲ್ಲ ಅಂತ ತೋರಿಸ್ತದೆ ಅಲ್ವಾ?
ಹ್ಞೂ ಹ್ಞೂ ಚಾರ್ಜಿಂಗ್ ಇಲ್ಲ ಇವಾಗ. ಓಕೆ, ಕನೆಕ್ಟ್ ಮಾಡಿ, ಲೈಟ್ ಆಫ್ ಮಾಡಿ, ಲೈಟ್ ಆಫ್ ಮಾಡಿ.
ಇದನ್ನು ನಾನು ಇದನ್ನು ಹಾಕ್ತೀನಿ.
ಲೈಟು ಇರಲ್ಲ.
ಹಾಂ, ಲೈಟು ಇರಲಿ ನೋಡಿ, ಚಾರ್ಜಿಂಗ್ ಆಗ್ತಾಯಿದೆ.
ಓ, ಸ್ಟಾರ್ಟ್ ಆಯಿತು.
ಹ್ಞೂ ಹಾಂ, ಲ್ಯಾಪ್ಟಾಪು ವರ್ಕ್ ಆಗುತ್ತೆ, ಚಾರ್ಜಿಂಗ್ ಆಗ್ತಾಯಿದೆ.
ಸೊ ಹಂಡ್ರೆಡ್ ವ್ಯಾಟ್ ಲೈಟು ಬರ್ತಾ ಇದೆ, ಲ್ಯಾಪ್ಟಾಪು ವರ್ಕ್ ಆಗ್ತಾ ಇದೆ ವೀಕ್ಷಕರೇ. ಓಕೆ, ಲೈ ಓಕೆ,
ನಾವು ಇದನ್ನು ಬೇಕಾದ್ರೆ ಆಫ್ ಮಾಡ್ಕೋಬೋದು. ಏನೋ ಇದು ಇದೆ. ಸೊ ಈ ಥರ ಮಾಡಿದಾಗ ನಿಮಗೆ ಇದು ಇದ್ರ ಒಳಗೆ ಇನ್ಬಿಲ್ಟ್ ಬ್ಯಾಟ್ರಿ ಇದೆ,
ಹಾಂ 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 ಇದರೊಳಗೆ ಇನ್ಬಿಲ್ಟ್ ಬ್ಯಾಟ್ರಿ ಇದೆ.
ಆಯಿತಾ? ಹಾಂ, ಇನ್ಬಿಲ್ಟ್ ಬ್ಯಾಟ್ರಿ ನೋಡಿ, ಕ್ಲೀನಾಗಿ ಚಾರ್ಜ್ ಆಗ್ತಾಯಿದೆ, ಫೈವ್ ಪರ್ಸೆಂಟಲ್ಲಿದೆ.
ಹ್ಞೂ ಹ್ಞೂ
ನೀವು ಬೇಕಾದರೆ ಇಲ್ಲಿ ಬಲ್ಬ್ ಹಾಕ್ಬೋದು, ಇಲ್ಲ ನಿಮ್ಮ ಮೊಬೈಲ್ ಫೋನ್ ಚಾರ್ಜರ್ಸ್ ಹಾಕ್ಬೋದು, ಅಥವಾ ನಿಮ್ಮ ಕ್ಯಾಮ್ರಾ ಚಾರ್ಜ್ ಮಾಡಬೇಕು, ಕ್ಯಾಮ್ರಾ ಚಾರ್ಜ್ ಮಾಡ್ಕೋಬೋದು.
ಹಾಂ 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 ಹಾಂ
ಹಂಡ್ರೆಡ್ ವ್ಯಾಟ್ ಒಳಗೆ ಏನೇನು ಸಪ್ಲೈ ಬೇಕೋ ಅಷ್ಟು ಕೊಡುತ್ತೆ ಟೂ ಟ್ವೆಂಟಿ ವೋಲ್ಟ್ಸಲ್ಲಿ.
ಓಕೆ,
ನಿಮಗೆ ಹೈಲಿ ರಿಲಯಬಲ್. ನಿಮ್ಗೆ ಓವರ್ಲೋಡ್ ಆಯಿತು ಅಂದರೆ ಆಟೋಮೆಟಿಕ್ ಅದೇ ಪ್ರೊಟೆಕ್ಟ್ ಆಗುತ್ತೆ.
ತೆಗೀರಿ ಸರ್, ಎಷ್ಟು ಪ್ಲಗ್ ಸಿಗುತ್ತೆ ಅಂತ ತೋರಿಸ್ಬಿಡೋಣ ನಮ್ಮ ವೀಕ್ಷಕರಿಗೆ. ಇಲ್ಲೊಂದು ಸಿಗುತ್ತೆ, ಅದು ತೆಗೀರಿ ಸರ್.
ಇದರಲ್ಲಿ ಎರಡು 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 ಪ್ಲಗ್ ಕೊಡ್ತೀವಿ.
ಎರಡು ಪ್ಲಗ್ಗು, ಎರಡು ಪ್ಲಗ್ಗು ಸೈಮಲ್ಟೇನಿಯಸ್ಲಿ ಯೂಸ್ ಮಾಡ್ಬೋದಾ ನಾವು?
ಹಾಂ, ಸೈಮಲ್ಟೇನಿಯಸ್ ಆಗಿ ಯೂಸ್ ಮಾಡ್ಬೋದು.
ಓಕೆ, ಇದೆರಡು ಬೇಡ ಅಂತಂದರೆ ಇವೆಲ್ಲ ಯೂಸ್ ಮಾಡ್ಕೋಬೋದು ನಾವು ಬೇಕಾದರೆ.
ಹಾಂ, ಇದು ಬೇಕು ಅಂದರೆ ಯೂಸ್ ಮಾಡ್ಕೋಬೋದು, ಇಲ್ಲ ನಮ್ಗೆ ಬರೀ ಇದೇ ಬೇಕು ಅಂದರೆ ನಾವು ಎ ಸಿ ಬೇಡ ಅಂದಾಗ ಬರೀ ಡಿ ಸಿ ಯೂಸ್ ಮಾಡ್ಕೋಬೋದು. ಇಲ್ಲ ನಮಗೆ ಡಿ ಸಿನೇ ಬೇಡ, ನಾನೇ ಒಂದು ಚಿಕ್ಕದು ಒಂದು ಒಂದು ಬಲ್ಪ್ ಹಾಕ್ಕೊತೀನಿ, ಎಲ್ ಇ ಡಿ ಬಲ್ಬ್ ಒಂಬತ್ತು ವ್ಯಾಟಿಂದು ಬಲ್ಪ್ ಹಾಕ್ಕೊತೀನಿ ಅಂದರೆ ಅದು ಯೂಸ್ ಮಾಡ್ಕೋಬೋದು.
ಹಾಂ ಹಾಂ
ಬೇಕಾದರೆ ಒಂದು ಸಣ್ಣ ಟಿ ವಿ ಯಾವುದೋ ಒಂದು ಮೂವತ್ತೆರಡು ಇಂಚ್ ಟಿ ವಿನೂ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದಾ? ಹಾಂ,
ಬ್ಯಾಕಪ್ ಎರಡು ಅವರ್ ಕೊಡುತ್ತೆ. ಸೊ ಅದ್ರ ಮೇಲೆ ಏನು ಮಾಡ್ಬೋದು ನಾವು, ಫಾರ್ಟಿ ವ್ಯಾಟು ಇಲ್ಲ ಫಿಫ್ಟಿ ವ್ಯಾಟ್ದು ಒಂದು ಪ್ಯಾನಲ್ ಇಲ್ಲ ಎರಡು ಪ್ಯಾನಲ್ ತೊಗೋಬೋದು.
ಅಂದರೆ ನೀವು ಹೇಳ್ತಾ ಇರೋದು ಇದರಲ್ಲಿ ಇನ್ಬಿಲ್ಟ್ ಎಮ್ ಪಿ ಪಿ ಟಿನೂ ಬಂದುಬಿಡುತ್ತೆ.
ಹಾಂ, ಬಿಲ್ಟ್ ಇನ್ ಚಾರ್ಜ್ ಕಂಟ್ರೋಲರ್ ಇದೆ.
ಹಾಂ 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 ಹಾಂ
ನಿಮಗೆ ಎರಡು ಪ್ಯಾನಲ್ ಹಾಕ್ಬಿಟ್ರೆ ನಿಮಗೆ ಬ್ಯಾಕಪ್ ಜಾಸ್ತಿ ಡ್ಯೂರೇಷನ್ ಬರುತ್ತೆ.
ಅಂದರೆ ಇದನ್ನು ನಾವು ಸೋಲಾರಲ್ಲೂ ಯೂಸ್ ಮಾಡ್ಕೋಬೋದು.
ಹಾಂ, ಸೋಲಾರಲ್ಲೇ ನಾವು ಎ ಸಿ ಚಾರ್ಜಿಂಗ್ ಇಲ್ಲ ಇದರಲ್ಲಿ, solar ಪ್ಯಾನಲಿಂದನೇ ವರ್ಕ್ ಆಗೋದು.
ಹಾಂ ಹಾಂ okay okay so direct solar panel connect ಮಾಡಿ ಅದರಿಂದ ನಾವು ಪವರ್ ಜನ್ರೇಟ್ ಮಾಡಿಕೊಂಡು ಎರಡು ಅವರ್ ವೀಕ್ಷಕರು ಇದರಿಂದ ಬ್ಯಾಕಪ್ ತೊಗೋಬೋದು.
ಹೌದು
ಡೈರೆಕ್ಟಾಗಿ ಲ್ಯಾಪ್ಟಾಪ್ ಚಾರ್ಜ್ ಮಾಡ್ಕೊತೀರಾ ಮಾಡ್ಕೊಳ್ಳಿ, ಲೈಟ್ ಹಾಕೊತೀರಾ ಹಾಕ್ಕೊಳ್ಳಿ, ಎರಡು ಟ್ಯೂಬ್ಲೈಟ್ ಹಾಕೊಂತೀರಾ ಹಾಕ್ಕೊಳ್ಳಿ, ಒಂದು ಫ್ಯಾನ್ ಹಾಕೊಂತೀರಾ ಹಾಕೊಳ್ಳಿ, ಇಲ್ಲಾಂದರೆ ಸ್ಮಾಲ್ ಟಿ ವಿ ಕೂಡ ರನ್ ಮಾಡ್ಬೋದು.
ಹೌದು, ಪ್ಯಾನಲ್ ಜೊತೆಗೆ ಇವಾಗ ಬಿಸಿಲಿದೆ, ಪ್ಯಾನಲ್ ಇದೆ, ಇವಾಗ ಔಟ್ಡೋರ್ ಇದ್ದಾರೆ, ಏನೋ ಒಂದು ಕೆಲಸ ಮಾಡ್ತಿದ್ದಾರೆ ಲ್ಯಾಪ್ಟಾಪ್ ಯೂಸ್ ಮಾಡಿಕೊಂಡು ಔಟ್ಡೋರಲ್ಲಿ ಇದ್ದಾಗ ನಿಮಗೆ ಜಾಸ್ತಿ ಬ್ಯಾಕಪ್ ಬರುತ್ತೆ.
ಹ್ಞೂ ಹ್ಞೂ
ಏನಕ್ಕಂದರೆ ಹಂಡ್ರೆಡ್ ವ್ಯಾಟ್ ನಿಮ್ಮ ಪ್ಯಾನಲ್ ಕನೆಕ್ಟ್ ಮಾಡಿದರೆ ಅಟ್ಲೀಸ್ಟ್ ಒಂದು ಏಯ್ಟಿ ವ್ಯಾಟ್ ಜನ್ರೇಷನ್ ಇತ್ತು ಅಂದರೆ ಬ್ಯಾಟ್ರಿನಿಂದ ಇದು ವರ್ಕ್ ಆಗಲ್ಲ.
ಹ್ಞೂ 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 ಹ್ಞೂ
ಬ್ಯಾಟ್ರಿ ಹಾಗೆ ಚಾರ್ಜ್ ಆಗ್ತಾ ಇರುತ್ತೆ, ಔಟ್ಪುಟ್ಟು ಹಾಗೆ ವರ್ಕ್ ಆಗ್ತಾ ಇರುತ್ತೆ.
ಓ, ಇದು ಈ ಈ ರೀತಿ ವರ್ಕ್ ಆಗುತ್ತೆ.
ಹಾಂ, ಹೌದು
ಅಂದರೆ ನಾವು ಡೈರೆಕ್ಟ್ ಸೋಲಾರಿಂದ ಎನರ್ಜಿ ತೊಗೊತಾ ಇರ್ಬೋದು.
ಹೌದು ಹೌದು
ಓಕೆ, ಫಾರ್ ಎಕ್ಸಾಂಪಲ್ ಯಾರಾದರೂ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಇಡೀ ಮನೆಗೆ ಇಷ್ಟು ದೊಡ್ಡದು ಯು ಪಿ ಎಸ್ ಎಲ್ಲ ಬೇಕಾಗಿಲ್ಲ ನಮಗೆ ಅಂಥವ್ರು ಅವಾಗವಾಗ ಪವರ್ ಕಟ್ ಆಗ್ತಾ ಇರತ್ತೆ ಅನ್ಕೊಳ್ಳೋಣ.
ಹ್ಞೂ ಹೌದು.
ಅವರು ಜಸ್ಟ್ ಒಂದು ಲ್ಯಾಪ್ಟಾಪು ಒಂದು ಲೈಟ್ ಹಾಕೊತೀನಿ ಅಂದರೆ ಇದನ್ನು ಯೂಸ್ ಮಾಡ್ಬೋದಾ?
ಹಾಂ, ಇದನ್ನು ಯೂಸ್ ಮಾಡ್ಬೋದು. ಲ್ಯಾಪ್ಟಾಪ್ ನಿಮಗೆ ಒಂದು ಫಾರ್ಟಿ ನಲ್ವತ್ತೈದು ನಲ್ವತ್ತೈದು ನಿಮಿಷ ಚಾರ್ಜ್ ಆಗಿಬಿಡುತ್ತೆ. ಪ್ಯಾನಲ್ ಕನೆಕ್ಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಬರುತ್ತೆ ಬ್ಯಾಕಪ್.
ಬರ್ತಾನೆ ಇರುತ್ತೆ ರೆಗ್ಯುಲರ್ ಆಗಿ ಅಲ್ವಾ?
ಹ್ಞೂ ಹೌದು
ಬಿಸಿಲು ಇರೋ ತನಕ ನಾವು ಯೂಸ್ ಮಾಡ್ತಾನೆ ಇರ್ಬೋದು.
ಹೌದು,
ಬಿಸಿಲು ಹೋದ್ಮೇಲೂ ಮತ್ತೆ ಎರಡು ಅವರ್ ಬ್ಯಾಕಪ್ ಬೇರೆ.
ಎರಡು ಅವರ್ ಬ್ಯಾಕಪ್ ಸಿಗುತ್ತೆ. ಸೊ ನೀವು ಕಾರಲ್ಲಿ ಹೋಗ್ತಾ ಇರ್ತೀರಾ, ನೀವು ಅದಕ್ಕೆಲ್ಲ ಪೋರ್ಟ್ ಯೂಸ್ ಮಾಡಬೇಕು, ಟ್ವೆಲ್ ವೋಲ್ಟ್ ಕನ್ವರ್ಟರ್ ಹಾಕಬೇಕು, ಅದ್ರ ಬದಲು ಇದನ್ನು ಯೂಸ್ ಮಾಡ್ಕೋಬೋದು.
ಓಕೆ ಓಕೆ ಹಾಂ ಹಾಂ ಓಕೆ, ಆ್ಯಂಡ್ ನಾವು ಒಂದು ಎರಡು ಪ್ಯಾನಲನ್ನು ಕಾರ್ ಡಿಕ್ಕಿಲಿ ಇಟ್ಕೊಂಡ್ಬಿಟ್ರೆ ಟ್ರಿಪ್ ಎಲ್ಲ ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತಲ್ವ ಸರ್?
ಟ್ರಿಪ್ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಮತ್ತು ವೆರಿ ಹ್ಯಾಂಡಿ, ಇದನ್ನು ತೊಗೊಂಡು ಈ ಥರ ಎತ್ಕೊಂಡು ಹೋಗ್ಬೋದು.
ಎಷ್ಟು ವೇಟ್ ಎಷ್ಟಿರುತ್ತೆ ಸರ್ ಇದರದ್ದು?
ಇದೊಂದು ಒಂದು ಫೋರ್ ಕೆ ಜಿಸ್ ಇರುತ್ತೆ.
ನಾಲ್ಕು K G. So easy to carry.
ಹೌದು, ಈಸಿ ಟು ಕ್ಯಾರಿ.
So ವೀಕ್ಷಕರೇ, ಆರಾಮಾಗಿ ನೀವು ಕ್ಯಾರಿ ಮಾಡ್ಬೋದು. ನೋಡಿ, ಒಂದೇ ಕೈಯಲ್ಲಿ ನಾನು ಎತ್ತುತ್ತಾ ಇದ್ದೀನಿ. ಆ್ಯಂಡ್ ಮಲ್ಟಿ ಪೋರ್ಟ್ಸ್ಗಳು ಇಲ್ಲಿ ಅವೈಲೇಬಲ್ ಇರುತ್ತೆ. ಇಲ್ಲೊಂದಿಷ್ಟು ಪೋರ್ಟ್ಸ್ ಇದೆ, ಇಲ್ಲಿದೆ ಮೊಬೈಲ್ ಚಾರ್ಜರ್ ಇದೆ, ಇಲ್ಲಿ ಪೋರ್ಟ್ಸ್ಗಳಿದೆ. ಆ್ಯಂಡ್ ಇಲ್ಲಿ ನಿಮಗೆ ಎರಡು ಪ್ಲಗ್ಗಳು ಬರ್ತಾ ಇರುತ್ತೆ. So easy to carry, easy to use ಅಂತ ಹೇಳ್ತೀರಾ.
ಹೌದು, ಫ್ಯೂಚರಲ್ಲಿ ಇನ್ನೊಂದು ಇದೇ ಇದೇ ವರ್ಷನಲ್ಲಿ ಇದು ಡಿ ಸಿ ಇರಲ್ಲ, ಓನ್ಲಿ ಎ ಸಿ ಕೊಡೋ ಥರ ಒಂದು ಇನ್ನೊಂದು ಮಾಡಲ್ ಲಾಂಚ್ ಮಾಡ್ತಾ ಇದ್ದೀವಿ.
ಓಕೆ, ಹಾಂ ಹಾಂ ಅದನ್ನು ಕೊಡ್ತಾ ಇದ್ದೀರಾ.
ಹೌದು.
ಸೊ ಎ ಸಿ ಪವರಿಂದ ಚಾರ್ಜ್ ಮಾಡ್ಕೊಳ್ಳೋ ಆಪ್ಷನು ಕೊಡ್ತಾ ಇದ್ದೀರಾ.
ಇಲ್ಲ ಇಲ್ಲ, ಎ ಸಿ ಪವರಿಂದ ಇಲ್ಲ, ಓನ್ಲಿ ಸೋಲಾರಿಂದನೇ.
ಹಾಂ ಹಾಂ
ಸಿ ಸೋಲಾರಲ್ಲಿ ಅಂದ್ರೆ ಏನಾಗುತ್ತೆ, ನಾವು ಅಲಾಂಗ್ ವಿತ್ the panel ಕೊಟ್ಟಾಗ ಜಿ ಎಸ್ ಟಿ ಬಂದು ಫೈವ್ ಪರ್ಸೆಂಟ್ ಆಗುತ್ತೆ.
ಹಾಂ ಹಾಂ okay okay okay
so cost ಕಮ್ಮಿ ಆಗ್ಬಿಡುತ್ತೆ. ನಾವು ಜಿ ಇದು ಪ್ಯಾನೆಲ್ ಜೊತೆ ಕೊಟ್ಟಿಲ್ಲ ಅಂದರೆ G S T eighteen percent ಆಗುತ್ತೆ.
okay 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 ಹೋ
ಸೊ ನಿಮ್ಗೆ ಅದು ಒಂದು ದೊಡ್ಡ ಕಾಸ್ಟ್ ಡಿಫ್ರೆನ್ಸ್ ಬರುತ್ತೆ. ಸೊ ಹಾಗಾಗಿ ನಾವು ಕಂಪಲ್ಸರಿ ವಿತ್ ಪ್ಯಾನೆಲಾಗಿ ಕೊಡ್ತೀವಿ ಇದಕ್ಕೆ.
ಓಕೆ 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 ಇದು ಏನು ರೇಟಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಇದನ್ನು ಆ್ಯಕ್ಚುಲಿ?
ಸರ್ ಇದು ಎಸ್ಟಿಮೇಷನು ಒಂದು ಹದಿನಾಲ್ಕು ಸಾವಿರ ಇರಬೇಕು ಎಂಡ್ ಯೂಸರ್ ಪ್ರೈಸು.
ಹದಿನಾಲ್ಕು ಸಾವಿರ
ಹಾಂ, ಅದು ಅದು ಇನ್ನೂ ಅಪ್ರಾಕ್ಸಿಮೇಷನ್ ಇದೆ, ಇನ್ನೂ ವರ್ಕೌಟ್ ಮಾಡ್ತಾಯಿದ್ದೀವಿ ಇದು.
ವರ್ಕೌಟ್ ಮಾಡ್ತಾ ಇದ್ದೀರಾ.
ಇನ್ನು ಇನ್ನೂ ಟ್ರೈ ಮಾಡ್ತಾಯಿದ್ವಿ ಬೆಸ್ಟ್ ಆಪ್ಷನ್ ಇದು ಮಾಡೋದಕ್ಕೆ.
ಬಟ್ ಈಗಲೇ ಪರ್ಚೇಸ್ ಮಾಡ್ಬೋದಾ?
ಮಾಡ್ಬೋದು, ಆರ್ಡ್ರ್ ಬಿಲ್ ಲೋ ಇದು ಮಾಡಿದ್ರೆ ನಾವು ಒಂದು ವಾರ ಟೈಮ್ ಬೇಕು, ನಾವು ಸಪ್ಲೈ ಮಾಡೋಕ್ಕೆ ಶುರು ಮಾಡ್ತೀವಿ.
ರೇ ಹಾಂ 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 ಸೊ ಆಲ್ಮೋಸ್ಟ್ ವಿಡಿಯೋ ರಿಲೀಸ್ ಆಗೋ ಟೈಮಲ್ಲಂತೂ ಇದು ಅವೈಲೇಬಲ್ ಇರುತ್ತೆ.
ಹಾಂ ಹೌದು
ಓಕೆ, ಇದು ಬೇಡ, ಈ ಸ್ಮಾಲ್ ಜಸ್ಟ್ home lighting ಇದೇನು ರೇಟಿಗೆ ಕೊಡ್ತಾ ಇದ್ದೀರಾ ಸರ್ ಇದು?
ಸರ್, ಇದು ನಿಮಗೆ ಐದೂವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
Just five thousand five hundred.
ಹೌದು,
So ವೀಕ್ಷಕರೇ, ನಿಮ್ಗೆ ಓನ್ಲಿ ಲೈಟ್ಸ್ ಬೇಕು, ಒಂದೇ ಒಂದು ಮೊಬೈಲ್ ಚಾರ್ಜರ್ ಬೇಕು ಅಂತಂದರೆ ಆಬ್ವಿಯಸ್ಲಿ ಇದನ್ನು ಯೂಸ್ ಮಾಡ್ಬೋದು. ಇಲ್ಲ ನಮ್ಗೆ ಇದ್ರ ಜೊತೆ ಇದೆಲ್ಲ ಬೇಕು ಅಂತಂದರೆ ಡೆಫಿನೆಟ್ಲಿ ನೀವು ಜಸ್ಟ್ ಫೋರ್ಟೀನ್ ತೌಸಂಡ್ಗೆ ಇದನ್ನು ಯೂಸ್ ಮಾಡ್ಬೋದು. ಎರಡು ಅವರ್ ಬ್ಯಾಟ್ರಿ ಬ್ಯಾಕಪ್ಪು, ಜೊತೆಯಲ್ಲಿ ಸೋಲಾರ್, ನೀವು ಪ್ಯಾನಲ್ ಹಾಕ್ಕೊಂಡು ಇದನ್ನು ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಇದಕ್ಕೆ ವಾರಂಟಿ ಏನೋ ಕೊಡ್ತೀರಾ sir?
only only A C version ನೀವು ಸ್ವಲ್ಪ ಕಮ್ಮಿ ಆಗುತ್ತೆ.
ಓನ್ಲಿ ಎ ಸಿ ಆಪ್ಷನು ಇದೆಯಾ?
ಹಾಂ, ಅದು ಇನ್ನೂ ಲಾಂಚ್ ಮಾಡಿಲ್ಲ, ಬಟ್ ಅದನ್ನು ನಾವು ಓನ್ಲಿ ಎ ಸಿ ವರ್ಷನ್ನು ನಾವು ಇದು ಮಾಡ್ತಾಯಿದ್ದೀವಿ.
ಹಾಂ ಹಾಂ
ಸ್ವಲ್ಪ ಸೈ ಸೈಜ್ ಚಿಕ್ಕದು ಮಾಡೋಣ ಅಂತ ನಮ್ಮದು ಇದಿರೋದು, ಒಂದು ಸ್ವಲ್ಪ ಕಾಸ್ಟ್ ಕಮ್ಮಿ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀವಿ
ಹಾಂ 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 ಟ್ರೈ ಮಾಡ್ತಾ ಇದ್ದೀರಾ. ಓಕೆ, ವಾರಂಟಿ ಏನು ಕೊಡ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್. ಇದಕ್ಕೆ ಬ್ಯಾಟ್ರಿ, ಇದಕ್ಕೂ ಲಿಥಿಯಂ ಬ್ಯಾಟ್ರಿಯನ್ನು ಯೂಸ್ ಮಾಡ್ತಾಯಿದ್ದೀವಿ. ಸೊ ಲಿಥಿಯಂ ಬ್ಯಾಟ್ರಿಗೆ ತ್ರೀ ಇಯರ್ಸು, ಇನ್ವರ್ಟ್ರಿಗೆ ಎಲ್ಲದಕ್ಕೂ ಒನ್ ಇಯರ್ ಕೊಡ್ತಾಯಿದ್ದೀವಿ.
ಹ್ಞೂ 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 ಒನ್ ಇಯರ್ ವೇಟ್.
ಹಾಂ.